ಹಾಯ್ ಹಲೋ ಎಲ್ರಿಗೂ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಭಾಗ್ಯನ ಕ್ಯಾಂಟೀನ್ ಅವರು ಎಲ್ಲಿ ಓನರ್ ಇಲ್ವಾ ಅಂತೇಳಿ ತಾಂಡವ ಬಾಸ್ ಕರೀತಾರೆ. ಅವಾಗ ಕರೆದಾಗ ಭಾಗ್ಯನೇ ಅದ್ರ ಓನರ್ ಅನ್ನೋದು ಗೊತ್ತಾಗುತ್ತೆ. ಅದನ್ನು ನೋಡಿಬಿಟ್ಟು ಏನೇ ಗಾಂಚಲಿ ಜಾಸ್ತಿ ಆಯಿತು ನಿಂದು ಅಂತ ಹೇಳ್ಬಿಟ್ಟು ತಾಂಡವ್ ಹೇಳ್ತಾ ಇದ್ದಾನೆ. ಏನು ನೀವು ಅವ್ರು ಇವ್ರ ಕಾಲು ಹಿಡಿದ್ಬಿಟ್ಟು ಹಂಗೆ ಮಾಡು ಕನ್ನಿಕಾ, ಹಿಂಗೆ ಮಾಡು ಅಂತ ಹೇಳೋ ಬದಲು ನೀವೇ ಇಲ್ಲೇ ಇರ್ತೀನಲ್ಲ, ನೀವೇನು ಮಾಡ್ತೀರ ಮಾಡ್ಕೊಂಡು ಹೋಗಿ ಅಂತ. ಏನೇ ಕೊಬ್ಬ ನಿನಗೆ ಅಂಥೇಳಿ ತಾಂಡವ್ ಕೇಳ್ತಾ ಇರ್ತಾನೆ. ಏ ಕೊಬ್ಬಲ್ಲ, ಆತ್ಮವಿಶ್ವಾಸ ತಾಂಡವರೇ ಅಂಥೇಳಿ ಭಾಗ್ಯ ಹೇಳ್ತಾ ಇರ್ತಾಳೆ. ಆವಾಗ ಭಾಗ್ಯ ಹೇಳಿದ್ದಕ್ಕೆ ಶಾಕ್ ಆಗಿ ತಾಂಡವ್ ಕೊಬ್ಬರು ಜಾಸ್ತಿ ಆಯಿತು ಅನಿಸುತ್ತೆ ನಿನಗೆ ಅಂತೇಳಿ ಮತ್ತೆ ತಾಂಡವ್ ಹೇಳ್ತಾ ಇರ್ತಾನೆ. ಆದರೆ ಭಾಗ್ಯ ಹೇಳ್ತಾರೆ, ಕೊಬ್ಬಲ್ಲ ರೀ ಇದು ಆತ್ಮವಿಶ್ವಾಸ ಗೌರವ ನನ್ನಲ್ಲಿ ಇದೆ, ಅದು ಏನು ಮಾಡ್ತೀರ ಹೇಗೆ ಮಾಡ್ತೀರ, ಇನ್ನೊಬ್ರು ಕಾಲು ಅಡಿ ಹೋಗ್ಬಿಟ್ಟು ಅವ್ಳಿಗೆ ಹಂಗೆ ಮಾಡು ಹಿಂಗೆ ಮಾಡು ಅನ್ನೋ ಬದಲು ನಾನೇ ಇಲ್ಲೇ ಇರ್ತೀನಲ್ವ, ನೀವೇನು ಮಾಡ್ತೀರ ಅಂತ ನೋಡ್ತೀನಿ ನಾನು ಅಂಥೇಳಿ ತಿರ್ಗಾ ಮಾತಲ್ಲಿ ಹೇಳ್ತಾ ಇರ್ತಾಳೆ ಭಾಗ್ಯ. ಅದನ್ನು ಕೇಳಿಬಿಟ್ಟು ಅವ್ರ ಇದರಲ್ಲಿರೋರು ಎಲ್ಲರೂ ಕೂಡ, ಅವ್ರ ಬಾಸ್ ಎಲ್ಲರೂ ಕೂಡ ಇರ್ತಾರೆ ಅಲ್ಲಿ, ಅವ್ನ ಮರ್ಯಾದೆ ಹೋದವ್ರ ಥರ ಆಗುತ್ತೆ. ಅದನ್ನು ಕೇಳಿಬಿಟ್ಟು ತುಂಬಾ ಬೇಜಾರಾಗ್ತಾ ಇರುತ್ತೆ ತಾಂಡವನಿಗೆ. ಏ ಬಾಯಿ ಮುಚ್ಚೆ ಸಾಕು ಅಂಥೇಳಿ ತಾಂಡವ್ ಹೇಳ್ತಾ ಇರ್ತಾನೆ. ಆವಾಗ ಅವರಮ್ಮ ಏ ನೀ ಬಾಯಿ ಮುಚ್ಚು ಸಾಕು ಅಂತ ಹೇಳ್ಬಿಟ್ಟು ಆವಾಗ ಭಾಗ್ಯರ ಅತ್ತೆ ಹೇಳ್ತಾ ಇರ್ತದೆ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. Thank you for watching. ಹಾಗೆ ಯಾವ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. Keep support. Thank you. Bye.